Hello friends, welcome back to my YouTube channel. ಇವತ್ತು ಹಸಿ ಕಾಳುಗಳನ್ನು ಉಪಯೋಗಿಸಿ ಒಂದು ಆಂಬೊಡೆನ ಮಾಡ್ತಾಯಿದ್ದೀನಿ. ಇದೊಂದು ಒಂದು ಹತ್ತು ನಿಮಿಷದಲ್ಲಿ ಆಗ್ತಕ್ಕಂಥ ಒಂದು eveningsnacks ಅಂತಲೇ ಹೇಳ್ಬೋದು. ಈ ಒಂದು ಆಂಬೊಡೆನ ಮಾಡಲಿಕ್ಕೆ ನಾನು ಎರಡು ರೀತಿಯ ಹಸಿ ಕಾಳನ್ನು ತೊಗೊಂಡಿದ್ದೀನಿ. ಒಂದು ಬೌಲ್ ತೊಗರಿ ಕಾಳು, ಒಂದು ಬೌಲ್ ಹಸಿ ಅಲಸಂದಿ ಕಾಳನ್ನ. ಇವಾಗ ಸಿಪ್ಪೆಯನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಕಾಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಎರಡು ಕಾಳು ಕೂಡ ರೆಡಿಯಾಗಿದೆ. ಬೇಕಾದರೆ ನೀವು ಬರೀ ತೊಗರಿ ಕಾಳನ್ನಾದರೂ ಉಪಯೋಗಿಸ್ಬೋದು ಅಥವಾ ಅಲಸಂದಿ ಕಾಳು ಕೂಡ ಬರೀ ಉಪಯೋಗಿಸ್ಬೋದು. ನೋಡಿ, ಇವಾಗ ನಾನು ಒಂದು ಮಿಕ್ಸಿ ಜಾರ್ಗೆ ಒಂದು ಮೂರರಿಂದ ನಾಲ್ಕು ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರ ಕಡಿಮೆ ಇರುವ ಮೆಣಸಿನ್ಕಾಯಿನ ತೊಗೋಬೇಕು. ನೋಡಿ, ಇವಾಗ ಸ್ವಲ್ಪ ಒಂದು ಇಂಚು ಶುಂಠಿ, ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ ಹೆಸರು ಮತ್ತು ಕಾಯಿ ತುರಿನ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ನೀರೇನೂ ಹಾಕ್ಕೋಬಾರ್ದು. ನಂತರ ನಾನು ಇನ್ನೊಂದು ಮಿಕ್ಸಿ ಜಾರ್ಗೆ ಕಾಳುಗಳನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ, ನುಣ್ಣಗೇನು ಆಗಬೇಕಂತ ಏನಿಲ್ಲ, ತರಿ ತರಿಯಾಗಿದ್ದರೂ ನಡೆಯುತ್ತೆ. ಇದರ ಜೊತೆಗೆ ಸಣ್ಣದಾಗಿ ಕಟ್ ಮಾಡಿರುವ ಈರುಳ್ಳಿ, ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕಬೇಕು. ಒನ್ ಟೀ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಸೋಡಾ ಏನೂ ಹಾಕ್ತಾಯಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಆಂಬೊಡೆ ಶೇಪಲ್ಲಿ ಮಾಡಿಕೊಂಡು ಎಣ್ಣೆ ಕೂಡ ಕಾಯಲಿಕ್ಕಿಟ್ಟಿದ್ದೆ, ಅದು ಕೂಡ ಕಾದಿದೆ. ಇವಾಗ ನಾವೇನು ಆಂಬೊಡೆ ರೀತಿ ಹಾಕ್ತೀವಲ್ಲ ಅದೇ ಥರ ಹಾಕ್ಕೋಬೇಕು. ಹಸಿ ಖಾರ ಬೇಡ ಅಂದರೆ ಅಚ್ಚ ಖಾರದ ಪುಡಿ ಕೂಡ ಬಳಸ್ಬೋದು. ನೋಡಿ, ಫ್ಲೇಮ್ ಕಡಿಮೆ ಮಾಡಿಕೊಂಡು ಈ ರೀತಿ ಕ್ರಿಸ್ಪಿಯಾಗಿ ಬೇಯಿಸ್ಕೋಬೇಕು. ರುಬ್ಬುವಾಗ ಸ್ವಲ್ಪ ನೀರು ಹಾಕ್ಕೊಂಡು ಏನಾದರೂ ರುಬ್ಬಿದರೆ ಇದು ತೆಳುವಾಯಿತು ಅನಿಸಿದರೆ ಬೇಕಾದರೆ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಹಿಟ್ಟನ್ನು ಯಾವುದೇ ಹಿಟ್ಟನ್ನು ಬಳಸದೆ ಹಾಗೇನೂ ಕೂಡ ಮಾಡ್ಬೋದು. ನೋಡಿ, ಕ್ರಿಸ್ಪಿ ಆದಂಥ ಒಂದು ಆಂಬೊಡೆ ರೆಡಿಯಾಗಿದೆ. ಇವಾಗ ಕಾಳುಗಳ ಸೀಸನ್ ಅಲ್ವಾ, ಸೊ ಈ ರೀತಿ ಆಂಬೊಡೆನ ಆರಾಮ ಮಾಡಿಕೊಂಡು ಮನೆಯಲ್ಲೇ ಒಂದು ಹೆಲ್ತಿ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಮಾಡಿಕೊಂಡು eveningsnacks ಆಗಿ ತಿನ್ಬೋದು. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.